ಜೀವನದಲ್ಲಿ ನೀವು ಅಂದುಕೊಂಡಿರುವಂಥ ಕೆಲಸಗಳು ಇನ್ನೂ ಆಗಿಲ್ವಾ? ರಾಯರ ಮುಂದೆ ನೀವೇ ಸ್ವತಃ ಮನೆಯಲ್ಲಿ ನಿಮ್ಮ ಪ್ರಶ್ನೆಗೆ ಉತ್ತರ ಕೇಳಿಕೊಳ್ಬೇಕಾ? ನಿಮ್ಮ ಕಷ್ಟಕ್ಕೆ ಪರಿಹಾರ ಕಂಡುಕೊಳ್ಬೇಕಾ? ಹಾಗಾದರೆ ಇದೊಂದು ಕೆಲಸನ ರಾಯರ ಬಳಿ ಮಾಡಿ ನೋಡಿ. ನಿಮ್ಮ ಅಂದ್ಕೊಂಡಿರೋಂಥ ಕೆಲಸ ಆಗಿರ್ಬೋದು, ನಿಮ್ಮ ಕಷ್ಟಕ್ಕೆ ಪರಿಹಾರ ಆಗಿರ್ಬೋದು, ಸ್ವತಃ ನೀವೇ ಕೂಡ ಖುದ್ದು ರಾಯರಲ್ಲಿ ಕೂತು ನಿಮ್ಮ ಪ್ರಶ್ನೆಗೆ ಉತ್ತರವನ್ನು ಕೇಳಿಕೊಳ್ಳಬಹುದು. ಎಲ್ಲರಿಗೂ ನನ್ನ ನಮಸ್ಕಾರ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ನಾನಿವತ್ತು ಈ ವಿಡಿಯೋನ ಯಾವುದಕ್ಕೋಸ್ಕರ ಮಾಡ್ತಾ ಇದ್ದೀನಿ ಅಂದರೆ, ನಮ್ಮನ್ನು ನಮಗೆ ಪ್ರಶ್ನೆ ಮಾಡ್ಕೋಬೇಕು, ನಾವೆಷ್ಟು ಭಕ್ತಿಯಿಂದ ರಾಯರಿಗೆ ಪೂಜೆನ ಮಾಡ್ತಾಯಿದ್ದೀವಿ, ಮತ್ತು ನಮ್ಗೆ ಯಾವ್ದಾದ್ರು ಒಂದು ಕಷ್ಟ ಎದುರಾದಾಗ, ನಾವು ಯಾವ್ದಾದ್ರು ಸಮಸ್ಯೆಯಲ್ಲಿ ಸಿಲುಕಿಕೊಂಡಾಗ ರಾಯರ ಹತ್ರ ಕೇಳಬೇಕಲ್ಲಪ್ಪ, ನಾನು ಯಾವ ರೀತಿ ಕೇಳೋದು? ಮತ್ತು ನೀವು ಯಾವ್ದಾದ್ರು ಒಂದು ಕೆಲಸಕ್ಕೆ ಕೈ ಹಾಕಬೇಕು ಅಂದ್ಕೊಂಡಿರ್ತೀರ, ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ರಾಯರಲ್ಲಿ ಕೇಳಿ ಸ್ಟಾರ್ಟ್ ಮಾಡೋಣ ಅನ್ನೋದೊಂದು ಮನಸ್ಸಲ್ಲಿ ಬರುತ್ತೆ ಎಲ್ರಿಗೂ ಕೂಡ. ನೀವು ಈ ಕೆಲಸನ ಮಾಡಿದ್ರಿ ಅಂದರೆ, ನೀವು ಯಾವ್ದಾದ್ರು ಒಂದು ಹೊಸ ಕೆಲಸಕ್ಕೆ ಕೈ ಹಾಕೋದಕ್ಕಿಂತ ಮುಂಚೆನೇ ರಾಯರಲ್ಲಿ ಕೇಳಿ ಆಮೇಲೆ ನೀವು ನೆಕ್ಸ್ಟು ಹೊಸ ಕೆಲಸಕ್ಕೆ ಕೈ ಹಾಕ್ತೀರಾ. ಇದಂತೂ ನಿಜ ಅಂತಲೇ ಹೇಳ್ಬೋದು. ನಿಮ್ಮ ಬೈಕೆ ಆದಷ್ಟು ಬೇಗ ಈಡೇರಬೇಕಂದ್ರೆ ಈ ಕೆಲಸನ ನೀವು ರಾಯರ ಹತ್ರ ಮಾಡಿ, ನಿಮಗೆ ಗೊತ್ತಾಗುತ್ತೆ ಹೇಗೆ ಏನು ಅಂತ ಅಂದ್ಬಿಟ್ಟು. ಇದನ್ನ ನೀವು ಮನೇಲೇ ಮಾಡುವಂಥದ್ದು, ಯಾವುದೇ ರೀತಿ ದೇವಸ್ಥಾನಕ್ಕೆ ಹೋಗಬೇಕು ಅಥವಾ ಯಾವುದೇ ರೀತಿ ಪೂಜಾರಿಗಳ ಹತ್ರ ಕೇಳಬೇಕು, ಇಲ್ಲ ಪುರೋಹಿತರ ಹತ್ರ ಕೇಳಬೇಕು, ಶಾಸ್ತ್ರ ಕೇಳಬೇಕು, ಆ ಥರ ಏನೂ ಇಲ್ಲ. ನೀವೇ ಸ್ವತಃ ನೀವೇ ಪೂಜೆ ಮಾಡಿಬಿಟ್ಟು ನಿಮ್ಮ ಕಷ್ಟ ಏನಿರುತ್ತೆ ಅದನ್ನ ರಾಯರ ಹತ್ರ ಹೇಳ್ಬಿಟ್ಟು ಆ ಕಷ್ಟಕ್ಕೆ ಪರಿಹಾರ ಇದೆಯೇ ಇಲ್ವಾ ಅಂತ ಕೇಳ್ಕೊಂಡ್ರೆ ಆಯಿತು. ಅದು ಆಗುತ್ತಾ ಇಲ್ವಾ ಅನ್ನೋದು ಅಲ್ಲೇ ರಾಯರು ಉತ್ತರ ಕೊಟ್ಬಿಡ್ತಾರೆ. ಮತ್ತು ಇದನ್ನು ಬಂದ್ಬಿಟ್ಟು ನೀವು ಗುರುವಾರನೇ ಮಾಡಬೇಕು ಅನ್ನೋದೇನಿಲ್ಲ, ನಿಮ್ಗೆ ಯಾವಾಗ ಬೇಕಾದರೂ ಮಾಡ್ಕೋಬೋದು. ಅಂದರೆ ನೀವು ಶುದ್ಧವಾಗಿರಬೇಕು ಅಷ್ಟೇನೆ. ಮನಸ್ಸು ಶುದ್ಧವಾಗಿರಬೇಕು, ಮೈಯು ಕೂಡ ಶುದ್ಧವಾಗಿದ್ದು ಮನೇಲಿ ಯಾವುದೇ ರೀತಿ ನಾನ್ ವೆಜ್ ಎಲ್ಲ ಏನು ತಿಂದೇ ಇದ್ದ ಟೈಮಲ್ಲಿ ನೀವು ರಾಯರನ್ನ ಕೇಳ್ಕೋಬೋದು. ನೀವು ಕಷ್ಟ ತುಂಬ ಹೇಳ್ಕೊಳಕ್ಕಾಗದೇ ಇರೋವಂಥ ಸಿಚುವೇಶನ್ ಒಂದೊಂದು ಸತಿ ಬಂದ್ಬಿಡುತ್ತೆ, ಅನ್ಎಕ್ಸ್ಪೆಕ್ಟೆಡಾಗಿ ನಿಮಗೆ ಕಷ್ಟ ಬಂದ್ಬಿಡುತ್ತೆ. ಅಂಥ ಟೈಮಲ್ಲಿ ನಿಮಗೆ ಅದಕ್ಕೆ ಉತ್ತರ ಬೇಕಾಗುತ್ತೆ ಅನ್ನೋ ಟೈಮಲ್ಲೂ ಕೂಡ ನೀವು ಇದನ್ನ ಮಾಡ್ಕೋಬೋದು ಮನೇಲೇನೆ. ಅಂದರೆ ಇದಕ್ಕೆ ಅಕ್ಷತೆ ಬೇಕು, ಅದನ್ನ ಮನೇಲೇ ನೀವು ತಯಾರಿ ಮಾಡ್ಕೋಬೇಕು. ಅಕ್ಷತೆ ರೆಡಿಯಾಗಿ ಇಟ್ಕೊಂಡ್ರೆ ನೀವು ಯಾವಾಗ ಬೇಕಾದರೂ ರಾಯರ ಹತ್ರ ಇದಕ್ಕೆ ಪರಿಹಾರನ ಕಂಡುಕೊಳ್ಬೋದು. ಮೊದಲಿಗೆ ಇದಕ್ಕೆ ಏನೇನು ಮಾಡಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ. ಇದನ್ನ ನೀವು ಬೇಕಾದ್ರೆ ಎಲ್ಲ ಟೈಮಲ್ಲೂ ನೀವು ಮಾಡ್ಬೋದು. ಆವಾಗಲೇ ಹೇಳ್ದಂಗೆ ಇಂಥ ಟೈಮಲ್ಲಿ ಅಥವಾ ಗುರುವಾರನೇ ಮಾಡಿ ಅಂತ ನಾನು ಹೇಳೋದಕ್ಕೆ ಬರಲ್ಲ. ನಿಮಗೇನಾದ್ರು ಅನ್ಎಕ್ಸ್ಪೆಕ್ಟೆಡಾಗಿ ಕಷ್ಟ ಬಂತು, ಅದರಿಂದ ಪರಿಹಾರ ಆಗಬೇಕು ಅಂದರೂ ಕೂಡ ನೀವು ಕೇಳ್ಬೋದು. ಅಕಸ್ಮಾತು ಯಾರು ಮನೇಲಿರಲ್ಲ, ಮನೇಲಿ ಇಲ್ದಿರೋ ಟೈಮಲ್ಲೂ ಈಚೆ ಕಡೆ ಇರ್ತೀರಾ, ಇನ್ಯಾವ್ದಾದ್ರು ಸಿಚುವೇಶನ್ ಮೇಲೆ ಹೊರಗಡೆ ಇರ್ತೀರಾ, ಆ ಟೈಮಲ್ಲಿ ನಮ್ಗೆ ಏನೋ ಒಂದು ಕಷ್ಟ ಬಂದಿದೆ, ಇದಕ್ಕೆ ನಮಗೆ ಉತ್ತರ ಬೇಕಾಗಿದೆ ಅಂದರೆ ನಾವು ಮನೇಲಿ ಇಲ್ವಲ್ಲ, ಯಾವ ರೀತಿ ರಾಯರನ್ನ ಕೇಳೋ ಅಂಥದ್ದು ಅನ್ನೋದಾದರೂ ಕೂಡ ನೀವು ಈಚೆನೂ ಕೂಡ ಇದನ್ನ ಮಾಡ್ಕೋಬೋದು ಪರಿಹಾರನ. ಅಂದರೆ ನಿಮ್ಮ ಜೊತೆ ಮಂತ್ರಾಕ್ಷತೆ ಇರಬೇಕು ಅಷ್ಟೇನೇ, ಅದು ಬಿಟ್ಟರೆ ಇನ್ನೇನು ತೊಂದರೆ ಆಗೋದಿಲ್ಲ. ರಾಯರ ಫೋಟೋ ಆಗಲಿ ವಿಗ್ರಹ ಆಗಲಿ ಇರಲೇಬೇಕು ಅಂತ ನಾನು ಹೇಳೋದಕ್ಕೆ ಬರೋದಿಲ್ಲ, ಇರ್ದೇನೆ ಕೂಡ ಮಾಡ್ಕೋಬೋದು. ಮೊದಲಿಗೆ ನೀವು ಅಕ್ಷತೆನ ರೆಡಿ ಮಾಡ್ಕೊಳ್ಳಿ ಮನೇಲೇ. ಮನೇಲಿ ಮಂತ್ರಾಕ್ಷತೆ ಇಲ್ಲ ಅಂತ ಅಂದರೆ ನೀವು ಶುದ್ಧವಾಗಿರೋ ಒಂದು ಅಕ್ಕಿನ ತಗೋಬೇಕು. ಸ್ವಲ್ಪ ಅಕ್ಕಿ ತಗೊಂಡು ಅದಕ್ಕೆ ತುಪ್ಪ ಮತ್ತು ಸ್ವಲ್ಪ ಅರಿಶಿಣ ಪುಡಿನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ತುಪ್ಪ ಅರಿಶಿಣ ಪುಡಿ ಎರಡೂ ಕೂಡ ಒಂದೇ ಆಗಬೇಕು.
ಒಟ್ಟಿಗೆ ಮಿಕ್ಸ್ ಆಗಬೇಕು. ಸ್ವಲ್ಪ ಅದು ಜಾಸ್ತಿ ಸ್ವಲ್ಪ ಇದು ಜಾಸ್ತಿ ಅನ್ನೋ ರೀತಿ ಆಗೋಕ್ಕೆ ಹೋಗಬಾರ್ದು. ಬೇಕಾದ್ರೆ ಒಂಚೂರು ಎಲ್ಲ ಮಿಕ್ಸ್ ಆದಮೇಲೆ ಲಾಸ್ಟ್ ಒಂಚೂರು ಕುಂಕುಮನೂ ಕೂಡ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಮಂತ್ರಾಕ್ಷತೆ ರೆಡಿಯಾಗುತ್ತೆ. ಮಂತ್ರಾಕ್ಷತೆ ರೆಡಿ ಆದಮೇಲೆ ಅದನ್ನ ಒಂದು ತಟ್ಟೆಗೆ ಹರಡ್ಕೋಬೇಕು. ನೀವು ಬೇಕಾದ್ರೆ ಇದನ್ನ ನೀವು ತಟ್ಟೆಲೂ ಕೂಡ ಮಾಡ್ಬೋದು, ಇಲ್ಲ ಅಂದರೆ ನಿಮಗೆ ಬಾಳೆ ಎಲೆ ಸಿಗುತ್ತೆ ಅಂದರೆ ಅದಿನ್ನೂ ಒಳ್ಳೆಯದು. ಬಾಳೆ ಎಲೆ ಮೇಲೆ ಹರಡ್ಕೊಳ್ಳಿ. ಒಂದು ತಟ್ಟೆ ಮೇಲೆ ಬಾಳೆ ಎಲೆನ ಇಟ್ಕೊಂಡು ಅದ್ರ ಮೇಲೆ ನೀಟಾಗಿ ಹರಡ್ಕೊಂಡು ಅದು ಒಣಗೋದಕ್ಕೆ ಬಿಡಿ ಸ್ವಲ್ಪ ಹೊತ್ತು, ಒಂದು 5 ನಿಮಿಷ ಅಷ್ಟೇ. ಒಣಗಿದ್ಮೇಲೆ ನೀವೇನು ಮಾಡಿ, ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ರಾಯರು ತಿಲಕನ ಹಣೆಗೆ ಹಚ್ಕೊಂಡು ನೆಮ್ಮದಿಯಿಂದ ಒಂದೇ ಮನಸ್ಸಿಂದ ರಾಯರ ಪೂಜೆನ ಮೊದಲಿಗೆ ಮಾಡಿ. ರಾಯರ ಪೂಜೆ ಆದಮೇಲೆ ಈ ಮಂತ್ರಾಕ್ಷತೆ ಇರುತ್ತಲ್ಲ, ಇದನ್ನು ರಾಯರ ಮುಂದೆ ಇಡಿ. ರಾಯರ ಮುಂದೆ ಇಟ್ಬಿಟ್ಟು ನೀವು ದೀಪ ಎಲ್ಲ ಹಚ್ಚಿ ರಾಯರಿಗೆ ಏನೇನು ಪೂಜೆ ಎಲ್ಲ ಮಾಡ್ತೀರಲ್ಲ ಪ್ರತಿನಿತ್ಯ, ಆ ಥರ ಪೂಜೆ ಮಾಡಿ. ನಿಮ್ಮಲ್ಲಿ ಸಣ್ಣ ವಿಗ್ರಹ ಇದೆ, ಫೋಟೋ ಇದೆ ಅಂದರೆ ಈ ಅಕ್ಕಿ ಒಳಗಡೆ ಇಟ್ಬಿಟ್ಟು ನೀವು ಪೂಜೆನ ಮಾಡ್ಬೋದು. ಇಲ್ಲ ಅದು ಯಾವುದೂ ಇಲ್ಲ, ನಾವು ಈಚೆಗಡೆ ಇದ್ದೀವಿ, ಬರೀ ನಮ್ಮ ಹತ್ರ ದೊಡ್ಡ ಫೋಟೋ ಇದೆ ಅಷ್ಟೇ, ಅದು ಬಿಟ್ಟರೆ ಇನ್ಯಾವುದೂ ಇಲ್ಲ ಅಂದರೆ ಅಕ್ಷತೆ ಬೇಕಾದ್ರೆ ನೀವು ರಾಯರ ಮುಂದೆ ಇಟ್ಬಿಟ್ಟು ನೀವು ಪೂಜೆನ ಮಾಡಿ. ಪೂಜೆ ಎಲ್ಲ ಆದಮೇಲೆ ಬೇಕಾದ್ರೆ ನೀವು ಫೋನಲ್ಲಿ ರಾಯರ ಫೋಟೋ ಸಿಕ್ಕೇ ಸಿಗುತ್ತಲ್ವ, ಫೋನನ್ನೇ ರಾಯರ ಫೋಟೋನ ಓಪನ್ ಮಾಡಿ ಫೋನನ್ನೇ ಅಕ್ಕಿ ಒಳಗಡೆ ಇಟ್ಬಿಟ್ಟು ನಿಮ್ಮ ಅಂಗೈಗೆ ಸ್ವಲ್ಪ ಅಕ್ಷತೆ ಮತ್ತು ಒಂದು ದಳ ತುಳಸಿ ಎಲೆನೋ ಅಥವಾ ಹೂವನೋ ಇಟ್ಕೊಂಡು ನೀವು ರಾಯರ ಮುಖದ ಹತ್ರ ನಿಮ್ಮ ಕೈನ ಇಟ್ಬಿಟ್ಟು, ಅಂದರೆ ಮುಖದ ಬಳಿ ಇಟ್ಕೊಂಡು, ರಾಯರೇ ನನಗೆ ಈ ಥರ ಕಷ್ಟ ಬಂದಿದೆ, ಅದಕ್ಕೆ ನಾನಿವಾಗ ಸಂಕಲ್ಪ ಮಾಡ್ಕೋತಾ ಇದ್ದೀನಿ, ನನ್ನ ಕಷ್ಟನ ಪರಿಹಾರ ಮಾಡೋದಾದರೆ ನೀವು ನನ್ನ ಪ್ರಶ್ನೆಗೆ ಉತ್ತರನ ಕೊಡ್ತೀರಾ ಅಂತ ಸಂಕಲ್ಪನ ಮೊದಲಿಗೆ ಮಾಡಿಕೊಂಡು ರಾಯರಲ್ಲಿ ಕೈನ ಮುಚ್ಕೊಂಡು ಸಂಕಲ್ಪನ ಮಾಡ್ಕೊಳ್ಳಿ. ಆನಂತರ ಅದು ಅಕ್ಷತೆ ಮತ್ತು ತುಳಸಿ ದಳ ಇರುತ್ತಲ್ವ, ಅಕ್ಕಿ ಮೇಲೆ ಇಟ್ಟಿರುವಂಥ ಫೋಟೋ ಆಗಿರ್ಬೋದು, ವಿಗ್ರಹ ಆಗಿರ್ಬೋದು, ಅದರೊಳಗಡೆ ಅದ್ರ ಮೇಲೆ ರಾಯರ ಫೋಟೋ ಮೇಲೆ ಹಾಕ್ಬಿಟ್ಟು ಮನಸ್ಸಿಂದ, ಒಳ್ಳೆ ಮನಸ್ಸಿಂದ ರಾಯರಲ್ಲಿ ಕೇಳ್ಕೋಬೇಕು. ರಾಯರೇ ನನಗೆ ಈ ರೀತಿ ಕಷ್ಟ ಬಂದಿದೆ ರಾಯರೇ, ಅದಕ್ಕೆ ನೀವು ನನಗೆ ಪರಿಹಾರ ಕೊಡಿ ರಾಯರೇ, ಅದು ಆಗುತ್ತಾ ಆಗಲ್ವಾ, ಅಥವಾ ನಾನು ಆ ಕೆಲಸ ಮಾಡ್ಬೋದಾ ಮಾಡೋಕ್ಕಾಗಲ್ವಾ ಅನ್ನೋದ್ರ ಬಗ್ಗೆ ನೀವು ಕೇಳ್ಕೋಬೇಕು. ಅದು ಒಂದು ವಿಚಾರಕ್ಕೆ ಮಾತ್ರ ನೀವು ರಾಯರ ಮುಂದೆ ಪ್ರಶ್ನೆನ ಇಡಬೇಕಾಗಿರೋವಂಥದ್ದು. ಪ್ರಶ್ನೆನ ಇಟ್ಬಿಟ್ಟಾದಮೇಲೆ, ಕೇಳಿದೆಲ್ಲ ಆದಮೇಲೆ ನೀವು ಹೆಬ್ಬೆರಳು ಮತ್ತು ಮಧ್ಯದ ಬೆರಳಿಂದ ಅಕ್ಕಿನ ಎತ್ಕೋಬೇಕು. ರಾಯರು ಮುಂದೆಗಡೆ ಇರೋವಂಥ ಅಕ್ಕಿನ ಎಷ್ಟು ಬರುತ್ತೋ ಅಷ್ಟು ಅಕ್ಕಿನ ಒಂದೇ ಸಾರಿ ಎತ್ತಿ ಅದನ್ನ ರಾಯರು ಮುಂದೆನೇ ಹಾಕೋಬೇಕು. ಒಂದು ಬಟ್ಟೆ ಮೇಲೋ ಅಥವಾ ಒಂದು ತಟ್ಟೆ ಮೇಲಾಗಿರ್ಬೋದು, ಒಂದು ಪೇಪರ್ ಮೇಲಾಗಿರ್ಬೋದು, ನೀವು ಹಾಕ್ಕೊಂಡು ಅದನ್ನು ಕೌಂಟ್ ಮಾಡಬೇಕು ಎಷ್ಟು ಬಂದಿದೆ ಅಂತ. ಸಮ ಸಂಖ್ಯೆಯಲ್ಲಿ ಬಂದಿದೆಯೋ ಬೆಸ ಸಂಖ್ಯೆಯಲ್ಲಿ ಬಂದಿದೆಯೋ ಅಂತ ಮೊದಲಿಗೆ ಕೌಂಟ್ ಮಾಡಿ. ಬೆಸ ಸಂಖ್ಯೆ ಬಂದಿದ್ದರೆ ನೀವು ಮಾಡಬೇಕಾಗಿರೋಂಥ ಕೆಲಸನ ಕೈ ಬಿಡಿ, ಅಲ್ಲಿಗೆ ಮಾಡೋದಕ್ಕೆ ಹೋಗಬೇಡಿ, ಇಲ್ಲ ನಿಮ್ಮ ಕಷ್ಟಕ್ಕೆ ಈ ಪರಿಹಾರ ಇನ್ನೂ ಸಿಕ್ಕಿಲ್ಲ ಅನ್ನೋದಾಗುತ್ತೆ. ಸಮ ಸಂಖ್ಯೆ ಬಂದಿದ್ದರೆ ನಿಮ್ಮ ಕಷ್ಟಕ್ಕೆ ಪರಿಹಾರ ಇದೆ, ಇಲ್ಲ ನಿಮ್ಮ ಕಷ್ಟನ ನಾನು ಆಲ್ರೆಡಿ ಪರಿಹಾರ ಮಾಡ್ತಿದ್ದೀನಿ, ನೀವು ಅಂದ್ಕೊಂಡಿರೋ ಕೆಲಸ ಆಗುತ್ತೆ ಅನ್ನೋದು ಬರುತ್ತೆ. ಸಮ ಸಂಖ್ಯೆ ಬರಬೇಕು, ಇದನ್ನು ತಲೇಲಿ ಇಟ್ಕೊಳ್ಳಿ. ನಂತರ ಅಕ್ಕಿನ ಅಲ್ಲೇ ರಾಯರ ಮುಂದೆನೇ ಇಟ್ಬಿಟ್ಟು ಒಂದು ಬಟ್ಟೆನ ತಗೊಳ್ಳಿ, ಒಂದು ಚಿಕ್ಕ ಪೀಸ್ ಬಟ್ಟೆನ ತಗೊಂಡು ಅದಕ್ಕೆ ಸ್ವಲ್ಪ ನೀರನ್ನ ಮಾಡಿಕೊಂಡು ಅರ್ಶಿಣನ ಹಾಕಿ ನೀಟಾಗಿ ಅರ್ಶಿಣದ ಬಟ್ಟೆನ ಮಾಡ್ಕೋಬೇಕು. ಅರ್ಶಿಣದ ಬಟ್ಟೆ ಮಾಡ್ಕೊಂಡಾದ್ಮೇಲೆ ಈ ಅಕ್ಷತೆ ಬಂದಿರುತ್ತಲ್ಲ ಏನು ನಿಮಗೆ, ಅದು ನಿಮಗೆ ಸಮ ಸಂಖ್ಯೆ ಬಂದಿದ್ದರೆ ಮಾತ್ರ ಕೆಲಸ ನಡೆಯುತ್ತೆ ಅನ್ನೋದಾಗಿದ್ದರೆ ಆ ಅಕ್ಕಿನ ಬಟ್ಟೆ ಒಳಗಡೆ ಇಟ್ಬಿಟ್ಟು ಸ್ವಲ್ಪ ಅರಿಶಿನ, ಕುಂಕುಮ, ಒಂದು ದಳ ತುಳಸಿ ಎಲೆನೋ ಅಥವಾ ಹೂವನೋ ಹಾಕ್ಬಿಟ್ಟು ಅದಕ್ಕೂ ಪೂಜೆನ ಮಾಡಿ ಕೈ ಮುಗ್ದು ರಾಯರ ಹತ್ರ, ರಾಯರೇ ನೀವು ಸಮಸಂಖ್ಯೆ ಕೊಟ್ಟಿದ್ದೀರ ರಾಯರೇ, ನೀವು ಅಕ್ಕಿ ಎಷ್ಟು ಸಮಸಂಖ್ಯೆಯಾಗಿ ಬಂದಿದೆ ಅಷ್ಟು ದಿನದಷ್ಟರಲ್ಲಿ ನನ್ನ ಕೆಲಸನ ಮುಗಿಸ್ಕೊಡಿ ರಾಯರೇ ಅಂತ ರಾಯರಲ್ಲಿ ಕೇಳಿಬಿಟ್ಟು ಒಂದು ಗಂಟು ಮಾತ್ರ ಹಾಕಬೇಕು. ಇದನ್ನು ನೆನ್ಪಿಟ್ಕೊಳ್ಳಿ. ಒಬ್ಬೊಬ್ರು 3 ಗಂಟೆ ಹಾಕಿ 5 ಗಂಟೆ ಹಾಕಿ ಅಂತ ಹೇಳ್ತಾರೆ, ಅದೆಲ್ಲ ಏನು ಬೇಡ. 1 ಗಂಟೆ ಹಾಕಿ ಆ ಗಂಟಕ್ಕೂ ಕೂಡ ನೀವು ಅರಿಶಿಣ ಕುಂಕುಮ ಎಲ್ಲ ಇಟ್ಬಿಟ್ಟು ರಾಯರ ಮುಂದೆನೇ ಇಡಿ. ಅಕ್ಷತೆ ಒಳಗಡೆ ರಾಯರನ್ನ ಕೂರಿಸಿರ್ತೀರಲ್ವ, ಅಕ್ಷತೆ ಒಳಗಡೆ ಇಟ್ಬಿಟ್ಟು ರಾಯರ ಮುಂದೆ ಒಂದು ದಳ ಹೂವು ಇಟ್ಬಿಟ್ಟು ಅದಕ್ಕೂ ಮತ್ತೆ ಪೂಜೆ ಮಾಡಿ ನಮಸ್ಕಾರ ಮಾಡಬೇಕು. ಈ ಅಕ್ಕಿ ಎಷ್ಟು ಬಂದಿದೆ, ಸಮಸಂಖ್ಯೆ ಎಷ್ಟು ಬಂದಿದೆ, ನಿಮ್ಗೆ ಒಂದೊಂದು ಸರಿ 12 ಬಂದಿರುತ್ತೆ, 16 ಬಂದಿರುತ್ತೆ, 2 ಬಂದಿರ್ಬೋದು, 4 ಬಂದಿರ್ಬೋದು, ಎಷ್ಟಾದ್ರು ಸಮಸಂಖ್ಯೆ ಬಂದಿರುತ್ತೆ. ಅಷ್ಟು ದಿನದಲ್ಲಿ ನನ್ನ ಕೆಲಸ ಆಗಿರಬೇಕು ತಂದೆ, ಅಲ್ಲಿ ತನಕ ನಾನು ಈ ಗಂಟನ್ನ ಬಿಚ್ಚೋದಿಲ್ಲ ನನ್ನಪ್ಪ, ನಿಮ್ಮ ಮುಂದೆನೇ ಇಟ್ಟಿರ್ತೀನಿ ಅಂತ ಕೇಳಿಬಿಟ್ಟು ರಾಯರ ಹತ್ರ ಇಟ್ಬಿಟ್ಟು ಪೂಜೆನ ಮಾಡಿ ರಾಯರು ಮಂತ್ರನ ಹೇಳ್ಬಿಟ್ಟು ರಾಯರಿಗೆ ಕೈನ ಮುಗ್ದು ನಮಸ್ಕಾರನ ಮಾಡ್ಕೊಳ್ಳಿ. ನಮಸ್ಕಾರ ಮಾಡಿದ್ಮೇಲೆ ನೆಕ್ಸ್ಟ್ ಬೆಸ ಸಂಖ್ಯೆ ಏನಾದ್ರು ಬಂದಿದೆ ಅಂತ ಅನ್ನೋದಾದರೆ ಅದಕ್ಕೂ ಬೇಜಾರು ಮಾಡ್ಕೋಬೇಡಿ, ಮತ್ತೆ ಪ್ರಯತ್ನ ಮಾಡಿ. ಅದು ಸಕ್ಸಸ್ ಆದರೂ ಆಗ್ಬೋದು, ಇಲ್ಲ ಅಂದರೆ ಏನಕ್ಕೋಸ್ಕರ ರಾಯರು ಬೇಡ ಅಂತಿದ್ದಾರೆ, ಈ ಕೆಲಸನ ಪರಿಹಾರ ಮಾಡೋಕ್ಕಾಗಲ್ಲ ಅಂತಿದ್ದಾರೆ ಅನ್ನೋದನ್ನ ಯೋಚನೆ ಮಾಡಿ. ಇಲ್ಲ ರಾಯರು ಬಳೆ ಹತ್ರನೇ ಮತ್ತೆ ಪ್ರಶ್ನೆನೇ ಇಡಿ ಸ್ವಲ್ಪ ದಿವಸ ಬಿಟ್ಕೊಂಡು ನಿಮಗೆ ಆಗಲೇಬೇಕು ಅನ್ನೋದಾದರೆ. ಬೆಸ ಸಂಖ್ಯೆ ಬಂದಿರೋ ಅಕ್ಕಿನ ನೀವೇನು ಮಾಡಿ, ಇಲ್ಲ ನೀವು ಸೇವನೆ ಏನಾದ್ರು ಮಾಡ್ಬೋದು, ತಲೆಗೆ ಸ್ವಲ್ಪ ಹಾಕಿ ನೀವು ಬಾಯಲ್ಲಿ ಹಾಕೋಬೋದು. ಇಲ್ಲ ಅದು ಆಗಲ್ಲ ಅಂತಂದರೆ ಒಂದು ತುಳಸಿ ಗಿಡಕ್ಕೋ ಇಲ್ಲ ಹಸಿರು ಗಿಡದ ಮೇಲೆ ಹಾಕ್ಬಿಡಿ, ಅದು ನಡೆಯುತ್ತೆ. ಇದನ್ನು ಈ ಗಂಟನ್ನ ನೀವು ಅವತ್ತು ಪೂಜೆ ಮಾಡೋ ದಿವಸ ಗಂಟನ್ನ ರಾಯರ ಮುಂದೆನೇ ಇಟ್ಟು ನೀವು ಪೂಜೆನ ಮಾಡಬೇಕು. ಅವತ್ತಿನ ದಿವಸ ಪೂರ್ತಿ ಎಲ್ಲ ಅಕ್ಕಿ ಒಳಗಡೆ ಅಂದರೆ ಅಕ್ಷತೆ ಒಳಗಡೆನೇ ಇರಬೇಕು ಅದು. ಇನ್ನು ನೆಕ್ಸ್ಟು ಮಾರನೇ ದಿವಸಕ್ಕೆ ಅದು ಅಕ್ಷತೆ ಎಲ್ಲ ಇಟ್ಬಿಟ್ಟು ಗಂಟು ಮಾತ್ರ ರಾಯರ ಫೋಟೋನೋ ಅಥವಾ ರಾಯರ ವಿಗ್ರಹನ ಇರುತ್ತಲ್ಲ ಅದ್ರ ಮುಂದೆನೇ ಇಟ್ಟಿರಿ ನೀವು. ನಿಮ್ಮ ಕೆಲಸ ಆಗೋ ತನಕ, ಅಲ್ಲಿ ತನಕ ನಾನು ತೆಗಿಯೋದಿಲ್ಲ ಅಂತ ರಾಯರಿಗೆ ಸ್ಪಷ್ಟವಾಗಿ ಹೇಳ್ಬಿಟ್ಟು ನೀವು ರಾಯರ ಮುಂದೆನೇ ಇಡಬೇಕು. ಇನ್ನು ಆವಾಗಲೇ ಹೇಳೋ ರೀತಿ ಇವಾಗ ಒಂದು ಫೋಟೋ ಇರುತ್ತೆ, ಅಷ್ಟೇ ದೊಡ್ಡ ಫೋಟೋ, ಅದನ್ನ ಅಕ್ಷತೆ ಮೇಲೆ ಇಡೋಕ್ಕಾಗಲ್ಲ, ತಟ್ಟೆ ಮೇಲೆ ಒಳಗಡೆ ಇಲ್ಲ ಇಡೋಕ್ಕಾಗಲ್ಲ, ಫೋಟೋದೆಲ್ಲ ಇಡಿ. ಈಚೆ ಕಡೆ ಇರೋರಾದರೆ ರಾಯರ ಫೋಟೋದೆಲ್ಲ ಇರುತ್ತಲ್ವ ಅನ್ನೋರಾದರೆ ಏನು ಮಾಡಿ, ನೀವು ಈಚೆ ಇರೋ ಕಾರಣ ಫೋನ್ ತೊಗೋಬೇಕಲ್ವ, ಅದಕ್ಕೋಸ್ಕರ ಆ ಗಂಟು ಹಾಕಿರೋಂಥ ಗಂಟನ್ನ ನೀವು ಫೋನ್ ತಗೋಬಿಡಿ, ಆ ಅಕ್ಷತೆ ಒಳಗಡೆನೇ ಇಟ್ಟಿರಿ. ಸಾಧ್ಯ ಆಗುತ್ತೆ ಅಂದರೆ ಅವತ್ತೊಂದು ದಿವಸ ಪೂರ್ತಿ ಇಡಿ ನೀವು. ಆಗಲಿಲ್ವಾ ಅಂತಂದರೆ ಗಂಟನ್ನ ತೆಗ್ದು ನಿಮ್ಮ ಬಲಗಡೆ ಜೋಬಲ್ಲಿ ಇಟ್ಕೋಬೇಕು, ನಿಮ್ಮ ಬಲಭಾಗಕ್ಕೇ ಇಟ್ಕೊಂಡಿರಬೇಕು. ಅಂದರೆ ನಾನ್ ವೆಜ್ ಎಲ್ಲ ಏನು ತಿನ್ನೋದಕ್ಕೆ ಹೋಗ್ಬಾರ್ದು ಆ ಟೈಮಲ್ಲಿ, ಮಂತ್ರಾಕ್ಷತೆ ಇರೋ ತನಕ. ನೀವು ನೆಕ್ಸ್ಟ್ ಮನೆಗೆ ಬಂದಮೇಲೆ ಬೇಕಾದ್ರೆ ಅದನ್ನ ನೀವು ರಾಯರ ಫೋಟೋ ಹತ್ರನೋ ಅಥವಾ ದೇವ್ರ ಮನೇಲೇ ಇಟ್ಕೊಂಡು ನೀವು ಮಾಮೂಲಿ ಪೂಜೆ ಮಾಡುವಾಗ ಮಾಡ್ಬೋದು. ಕಷ್ಟ ಆಸೆ ಪರಿಹಾರ ಆಗೋ ತನಕ ನೀವು ಇದನ್ನ ಮಾಡಿ ನೋಡಿ, ನಿಮಗೇನೇ ಇದ್ರದ್ದು ಯೂಸ್ಫುಲ್ ಏನು ಅನ್ನೋದು ಗೊತ್ತಾಗುತ್ತೆ.